ಎಂದಿನಂತೆ ಮನೆ ಕೆಲಸ ಮುಗಿಸಿ ತುಸು ಅವಸರ ಅವಸರವಾಗಿ ಹೆಜ್ಜೆ ಹಾಕುತ್ತಾ ಒಂದೇ ವೇಗದಲ್ಲಿ ಬಸ್ ಸ್ಟ್ಯಾಂಡ್ ತಲುಪಿದಳು ದೀಪಾ. ಬೆಳಗ್ಗೆ ಎಷ್ಟೇ ಬೇಗ ಎದ್ದರೂ ಮನೆ ಕೆಲಸ ಮುಗಿಸಿ ತಿಂಡಿ ತಿಂದು ಬರುವಷ್ಟರಲ್ಲಿ ಲೇಟ್ ಆಗುತ್ತಿತ್ತು. ಇಂದು ಸಹ ಹಾಗೆ ತಡವಾಗಿತ್ತು. ಇವತ್ತು ಬಾಸ್ ಹತ್ತಿರ ಅದೇನು ಬೈಗುಳ ತಿನ್ನಬೇಕೋ ಏನೋ. ಮೊದಲೇ ಮುಂಗೋಪಿ, ಮೂಗಿನ ತುದಿಯಲ್ಲೇ ಕೋಪ. ಇವತ್ತು ನಾನು ಸರಿಯಾಗಿ ಬೈಸಿಕೊಳ್ಬೇಕಾಗತ್ತೆ ಮನದಲ್ಲಿ ಗೊಣಗಿಕೊಳ್ಳುತ್ತಾ ಕತ್ತೆತ್ತಿ ನೋಡಿದವಳಿಗೆ ಎರಡು ಜೋಡಿ ಕಂಗಳು ತನ್ನತ್ತಲೇ ದಿಟ್ಟಿಸುತ್ತಿರುವುದು ಗಮನಕ್ಕೆ ಬಂದಿತ್ತು. ಅದೇನು ಹೊಸತಾಗಿರಲಿಲ್ಲ ಅವಳಿಗೆ. ದಿನವೂ ಮಾಮೂಲಿ ಅನ್ನಿಸಿತ್ತು. ಅದರ ಕಡೆಗೆ ಗಮನ ಕೊಟ್ಟಿರಲಿಲ್ಲ. ಅವನು ತನ್ಮಯ್. ದೀಪಾಳನ್ನು ನೋಡುವುದಕ್ಕಾಗಿಯೇ ಅವಳು ಬರುವ ಸರಿಯಾದ ಸಮಯಕ್ಕೆ ಬಸ್ ಸ್ಟ್ಯಾಂಡ್ನಲ್ಲಿ ಕಾಯುತ್ತಿದ್ದ. ಅವಳೆಡೆಗೆ ತುಂಟತನದ ನಗು ಬೀರುತ್ತಿದ್ದ. ಪ್ರೀತಿಯ ಹೂಮಳೆಯೇ ಅವನ ನೋಟದಲ್ಲಿ ತುಂಬಿರುತ್ತಿತ್ತು. ಇದನ್ನೆಲ್ಲ ಅರ್ಥ ಮಾಡಿಕೊಳ್ಳದಷ್ಟು ದಡ್ಡಿ ಏನಲ್ಲ ದೀಪ. ಆದರೆ ಅವಳು ಪ್ರೀತಿ ಪ್ರೇಮದಿಂದ ಅಂತರ ಕಾಯ್ದುಕೊಂಡಿದ್ದಳು. ತಂಗಿ ತಮ್ಮನ ವಿದ್ಯಾಭ್ಯಾಸ, ವಯಸ್ಸಾದ ಅಪ್ಪ ಅಮ್ಮನ ಜವಾಬ್ದಾರಿ ಎಲ್ಲವನ್ನೂ ದೀಪಾಳೇ ನಿಭಾಯಿಸುತ್ತಿದ್ದಳು. ಮನೆಯಲ್ಲಿ ಬಡತನವಿದ್ದರೂ ಪ್ರೀತಿಯಲ್ಲಿ ಶ್ರೀಮಂತವಾಗಿತ್ತು ಆ ಕುಟುಂಬ. ಅಪ್ಪ, ಅಮ್ಮ, ತಂಗಿ, ತಮ್ಮ, ಇದೇ ದೀಪಾಳ ಪುಟ್ಟ ಪ್ರಪಂಚ. ತನ್ನ ಸುಖಕ್ಕಿಂತ ಮನೆಯವರ ಸುಖ ಸಂತೋಷ ಬಯಸುವ ನಿಸ್ವಾರ್ಥಿ ಅವಳು. ದೀಪಾ ನೋಡೋಕ್ಕೆ ತುಂಬ ಮುದ್ದು ಮುದ್ದಾಗಿದ್ದಳು. ಕಾಲೇಜಿನಲ್ಲಿ ಓದುವಾಗ ಅದೆಷ್ಟೋ ಹುಡುಗರು ಅವಳಲ್ಲಿ ಪ್ರೇಮ ನಿವೇದನೆ ಮಾಡಿಕೊಂಡಿದ್ದರು. ಆದರೆ ಅದು ಯಾವುದನ್ನೂ ಒಪ್ಪಿಕೊಂಡಿರಲಿಲ್ಲ. ಅವಳಿಗೆ ಹುಡುಗರ ಸಹವಾಸ, ಪ್ರೀತಿ ಪ್ರೇಮ ಯಾವುದೂ ಬೇಕಿರಲಿಲ್ಲ. ತಾನಾಯಿತು ತನ್ನ ಪಾಡಾಯಿತು ಎಂಬಂತೆ ಇದ್ದಳು. ಹಾಯ್, ಹಲೋ ಮೇಡಮ್, ಎಷ್ಟು ದಿನದಿಂದ ನಿಮ್ಮನ್ನು ಮಾತನಾಡಿಸಬೇಕು ಅಂದ್ಕೊಂಡ್ರು ಯಾಕ್ರಿ ಹಾಗೆ ಮುಖ ತಿರುಗಿಸಿಕೊಂಡು ಹೋಗ್ತೀರಾ? ತನ್ಮಯ್ ಆವತ್ತು ತುಸು ಧೈರ್ಯ ತಂದುಕೊಂಡು ದೀಪಾಳನ್ನು ಮಾತಾಡಿಸಿದ. ಅವಳಿಗೆ ತೀರ ಸಮೀಪವಾಗಿ ಬಂದು ಕೇಳಿದ್ದರಿಂದ ಅವನ ಮುಖ ಹತ್ತಿರದಿಂದ ನೋಡಿದ್ದಳು. ಚಿಗುರು ಮೀಸೆಯ ಹುಡುಗ, ಒಮ್ಮೆ ನೋಡಿದರೆ ಮತ್ತೆ ಮತ್ತೆ ನೋಡಬೇಕೆನಿಸುವ ರೂಪ. ಶ್ರೀಮಂತಿಕೆಯ ಕಳೆ ಅವನ ಮೊಗದಲ್ಲಿ ಎದ್ದು ಕಾಣುತ್ತಿತ್ತು. ದೀಪಾಳ ಜಾಗದಲ್ಲಿ ಬೇರೆ ಯಾವ ಹುಡುಗಿ ಇದ್ದಿದ್ರೂ ಒಪ್ಪಿಕೊಳ್ಳುತ್ತಿದ್ದರೇನು. ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ಪದೇ ಪದೇ ನನ್ನ ಹಿಂದೆ ಬರಬೇಡಿ, ಇದೆಲ್ಲ ನನಗೆ ಇಷ್ಟವಾಗಲ್ಲ. ನನಗೆ ನನ್ನದೇ ಆದ ಜವಾಬ್ದಾರಿಗಳಿವೆ. ಪ್ಲೀಸ್ ಇನ್ಮೇಲೆ ನನ್ನ ಹಿಂದೆ ಬರಬೇಡಿ. ದೀಪಾ, ನಿಮಗೆ ನಾನು ಯಾರು ಅಂತ ಗೊತ್ತಿಲ್ಲದೆ ಇರ್ಬೋದು, ಆದರೆ ನನಗೆ ನಿಮ್ಮ ಬಗ್ಗೆ ಎಲ್ಲ ಗೊತ್ತು. ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತಿದ್ದೀನಿ. ನೀವು ಇಲ್ಲದೆ ನನಗೆ ಇರೋಕ್ಕಾಗಲ್ಲ. I love you Deepa. ನನ್ನ ಪ್ರೀತಿನ ಅರ್ಥ ಮಾಡಿಕೊಳ್ಳಿ ಪ್ಲೀಸ್. ದೀಪಾ ಅವನ ಮಾತಿಗೆ ಏನೂ ಉತ್ತರಿಸದೆ ಮುಖ ತಿರುಗಿಸಿ ನಿಂತಳು. ಅವನಿಂದ ಈ ಮಾತು ನಿರೀಕ್ಷಿಸಿದವಳಿಗೆ ಅಚ್ಚರಿಯೇನೂ ಆಗಿರಲಿಲ್ಲ. ಅಷ್ಟರಲ್ಲಿ ಬಸ್ ಬಂದಿತ್ತು. ತನ್ಮಯ್ ಅವಳ ಕೈಗೆ ಲೆಟರ್ ತುರುಕಿದ್ದ. ನನ್ನ ಮನಸ್ಸಿನ ಭಾವನೆ ಇದರಲ್ಲಿದೆ, ಇದನ್ನು ಓದಿದರೆ ನನ್ನ ಪ್ರೀತಿ ನಿಮಗೆ ಅರ್ಥ ಆಗುತ್ತೆ. ದೀಪಾ ಅವನೆದುರಲ್ಲೇ ಆ ಲೆಟರ್ ಹರಿದು ಹಾಕಿದ್ದಳು. ನೋಡಿ, ಇನ್ಮೇಲೆ ಈ ರೀತಿ ಮಾಡಿದರೆ ನಾನು ಸುಮ್ಮನೆ ಇರಲ್ಲ. ಅವನ ಕಡೆಗೊಮ್ಮೆ ಸಿಟ್ಟಿನಿಂದ ಗುರಾಯಿಸಿ ಬಸ್ಸನ್ನೇರಿ ಹೊರಟೇ ಬಿಟ್ಟಿದ್ದಳು. ಅವಳಿಂದ ಅದನ್ನು ನಿರೀಕ್ಷಿಸಿದ ತನ್ಮಯ್ ದಂಗಾಗಿ ನಿಂತಿದ್ದ.
ಮಾರನೇ ದಿನ ದೀಪಾ ಎಂದಿಗಿಂತ ತುಸು ಬೇಗನೆ ಕೆಲಸ ಆಗಿದ್ದರಿಂದ ಅವತ್ತೇನು ಅಷ್ಟೇನು ಗಡಿಬಿಡಿ ಆಗಿರಲಿಲ್ಲ. ಮೆಲ್ಲನೆ ಬಸ್ ಸ್ಟ್ಯಾಂಡ್ ಕಡೆಗೆ ನಡೆದು ಬರುತ್ತಿದ್ದಳು. ಅವಳ ಮೊಬೈಲ್ ರಾಗವಾಗಿ ರಿಂಗಣಿಸಿತು. ಮೊಬೈಲ್ ತೆಗೆದು ನೋಡಿದವಳಿಗೆ ಯಾವುದೋ ಹೊಸ ನಂಬರ್ ಗೋಚರಿಸಿತ್ತು. ಕಾಲ್ ರಿಸೀವ್ ಮಾಡಿ ಹಲೋ ಎಂದಳು. ಹಾಯ್, ನಾನು ತನ್ಮಯ್. ಇವತ್ತು ತುಂಬ ಮುದ್ದಾಗಿ ಕಾಣಿಸ್ತಿದ್ದೀರಾ. ನನ್ನ ಎದುರುಗಡೆ ನೀವು ನಡ್ಕೊಂಡು ಬರ್ತಾ ಇದ್ದರೆ ಅಪ್ಸರೆ ಥರಾನೇ ಕಾಣಿಸ್ತಾ ಇದ್ದೀರಾ. ದೀಪಾ ದಂಗಾಗಿ ಸುತ್ತಲೂ ನೋಡಿದಳು. ಬಸ್ ಸ್ಟ್ಯಾಂಡ್ನಲ್ಲಿ ತನ್ಮಯ್ ನಗುತ್ತಾ ಅವಳ ಕಡೆ ನೋಡುತ್ತಿದ್ದ. ಯಾರ್ರೀ ನನಗೆ ನನ್ನ ನಂಬರ್ ನಿಮಗೆ ಕೊಟ್ಟಿದ್ದು? ಅದೂ ಅಲ್ಲದೆ ನನ್ನ ವರ್ಣನೆ ಮಾಡ್ತೀರಾ? ಎಷ್ಟು ಧೈರ್ಯ ನಿಮಗೆ? ಒಂದೇ ಸಮನೆ ಅವನ ಮೇಲೆ ರೇಗಿದಳು. ರೀ, ನಾನು ಪ್ರೀತಿಸೋರ ನಂಬರ್ ನಮಗೆ ಸಿಕ್ಕೇ ಸಿಗುತ್ತೆ. I love you Deepa. ಅವನ ಮಾತು ಕೇಳಿ ಅವಳ ಮೈಯೆಲ್ಲ ಉರಿದು ಹೋಯಿತು. ಕಾಲ್ ಕಟ್ ಮಾಡಿ ಮುಖ ತಿರುಗಿಸಿ ಹೊರಟಿದ್ದಳು. ಅವಳ ಪುಣ್ಯಕ್ಕೆ ಅದೇ ಸಮಯಕ್ಕೆ ಬಸ್ ಬಂದಿತ್ತು. ತನ್ಮಯ್ ದೀಪಾಳ ಸ್ನೇಹಿತೆಯಿಂದ ಅವಳ ನಂಬರ್ ತೆಗೆದುಕೊಂಡಿದ್ದ. ದಿನವೂ ಅವಳಿಗೆ ಮೆಸೇಜ್ ಮಾಡುತ್ತಿದ್ದ. ಬಸ್ ಸ್ಟ್ಯಾಂಡ್ನಲ್ಲಿ ಅವಳಿಗಾಗಿ ಕಾಯುವುದು ಮಾತ್ರ ತಪ್ಪುತ್ತಿರಲಿಲ್ಲ. ದಿನವೂ ತನ್ನನ್ನು ಪ್ರೀತಿಸುವಂತೆ ಪೀಡಿಸುತ್ತಿದ್ದ. ಕೊನೆಗೂ ಅವನ ಪ್ರೀತಿಗೆ ಒಪ್ಪಿ ತನ್ನಗೆ ಯೋಚಿಸಿ ನಿರ್ಧಾರ ಹೇಳಲು ಸ್ವಲ್ಪ ಸಮಯ ಕೇಳಿದ್ದಳು. ಈಗ ಅವನಿಗೆ ತುಸು ನಿರಾಳವಾಗಿತ್ತು. ತನ್ನ ಪ್ರೀತಿಯನ್ನು ದೀಪಾ ಒಪ್ಪಿಕೊಳ್ಳುತ್ತಾಳೆ ಅಂತ ನಂಬಿಕೆ ಇದ್ದಿತ್ತು. ದಿನಗಳು ಉರುಳುತ್ತಿದ್ದವು. ತನ್ಮಯ್ ದಿನ ಅವಳಿಗಾಗಿ ಕಾಯುತ್ತಿದ್ದ. ಆದರೆ 3 ದಿನದಿಂದ ದೀಪಾ ಅವನ ಕಣ್ಣಿಗೆ ಕಾಣಿಸಿರಲಿಲ್ಲ. ಕಾಲ್ ಮಾಡಿದ್ರೂ ಏನೂ ಉಪಯೋಗ ಆಗಿರಲಿಲ್ಲ. ಅವಳು ಬಂದೇ ಬರುತ್ತಾಳೆ ಎಂಬ ನಂಬಿಕೆಯಿಂದ ಕಾಯುತ್ತಲೇ ಇರುತ್ತಿದ್ದ. ಆದರೆ ಅವನ ನಂಬಿಕೆ ಹುಸಿಯಾಗಲಿಲ್ಲ. ದಿನ ಬೆಳಗ್ಗೆ ಅವನ ಮನದರಸಿ ಅವನ ಕಣ್ಣಿಗೆ ಬಿದ್ದಳು. ಆದರೆ ಎಂದಿನ ಲವಲವಿಕೆ ಅವಳ ಮುಖದಲ್ಲಿ ಕಾಣಿಸಿರಲಿಲ್ಲ. ತನ್ನ ಮುಖಕ್ಕೆ ಚೂಡಿದಾರ ವೇಲ್ ಅಡ್ಡ ಹಿಡಿದು ಮೆಲ್ಲಗೆ ನಡೆದು ಬರುತ್ತಿದ್ದಳು. ಅವಳ ಕಂಡೊಡನೆ ಗರಿಗೆದರಿ ನವಿಲಿನಂತಾದ ಚೆಂಗನೆ ನೆಗೆದು ಅವಳೆದುರಿಗೆ ಬಂದಿದ್ದ. ದೀಪು, ಇಷ್ಟು ದಿನ ಎಲ್ಲಿಗೆ ಹೋಗಿದ್ದೆ? ನಿನ್ನ ಎಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಾ? ನೀನಿಲ್ಲದೆ ಒಂದು ಕ್ಷಣನೂ ನನಗೆ ಇರೋಕ್ಕಾಗಲ್ಲ ಗೊತ್ತಾ? Really love you so much. ಅದು ಸರಿ, ನೀನೆಲ್ಲಿ ಹೋಗಿದ್ದೆ? ಅವಳ ನೋಡಿದ ಖುಷಿ ದುಪ್ಪಟ್ಟಾಗಿತ್ತು. ದೀಪ ಅವನ ಮಾತಿಗೆ ಏನು ಹೇಳದೆ ಮುಖದ ಮೇಲಿದ್ದ ವೇಲ್ ತೆಗೆದು ಮೌನವಾಗಿ ನಿಂತಳು. ಅವಳ ಆ ಮುಖ ನೋಡಿದವನೇ ಸಣ್ಣದಾಗಿ ಚೀರಿ ದೂರ ಸರಿದು ನಿಂತಿದ್ದ. ದೀಪಾಳ ಬಲಭಾಗದ ಕೆನ್ನೆ ಊದಿಕೊಂಡು ಸುಟ್ಟ ಗಾಯದ ಥರವಾಗಿ ವಿಕಾರವಾಗಿತ್ತು. ಏನಾಯಿತು ದೀಪಾ, ನಿನ್ನ ಮುಖ ಈ ರೀತಿಯಾಗಿದೆ, ಏನಾಯಿತು? ಆತಂಕದಿಂದ ಕೇಳಿದ್ದ. ಏನು ಅಂತ ಹೇಳೋದು, ನನ್ನ ಫ್ರೆಂಡ್ ಜೊತೆ ಸ್ಕೂಟಿಯಲ್ಲಿ ಹೋಗುವಾಗ ಸಣ್ಣ ಆಕ್ಸಿಡೆಂಟ್ ಆಯಿತು. ಅದರ ಪರಿಣಾಮನೇ ಇದು. ಇನ್ನು ಯಾವತ್ತೂ ಈ ಮುಖ ಸರಿಯಾಗಲ್ಲ ಅಂತ ಡಾಕ್ಟರ್ ಹೇಳಿದ್ದಾಳೆ ಎಂದು ಜೋರಾಗಿ ಎತ್ತಳು. ಅವಳನ್ನು ಹೇಗೋ ಸಮಾಧಾನ ಮಾಡಿ ಬರುವಷ್ಟರಲ್ಲಿ ಅವನಿಗೆ ಸಾಕು ಸಾಕಾಗಿತ್ತು. ಮಾರನೇ ದಿನ ಬಸ್ ಸ್ಟ್ಯಾಂಡ್ನಲ್ಲಿ ದೀಪಾಳಿಗೆ ತನ್ಮಯ್ಯನ ದರ್ಶನವಾಗಿರಲಿಲ್ಲ. ದಿನವೂ ಅವಳಿಗಾಗಿ ಕಾಯುವ ಅವನು ಬಂದಿರಲಿಲ್ಲ. ದೀಪ ನೊಂದುಕೊಂಡಳು. ಅವನಿಗೆ ಕಾಲ್ ಮಾಡಿದ್ರೂ ಅವನಿಂದ ರಿಪ್ಲೈ ಬರೋದೇ ನಿಂತು ಹೋಗಿತ್ತು. ಅವಳಾಗಿ ಅವನಲ್ಲಿ ತನ್ನ ಪ್ರೀತಿ ನಿವೇದನೆ ಮಾಡಿಕೊಂಡರೂ ಅವಳ ಪ್ರೀತಿಯನ್ನು ಕಾಲ ಕಸಕ್ಕಿಂತ ಕಡೆಯಾಗಿ ನೋಡಿದ್ದ.
ನಿನ್ನಂಥ ಕುರೂಪಿಯನ್ನು ಮದುವೆಯಾಗೋದಕ್ಕಿಂತ ಸಾಯೋದೇ ಮೇಲು. ನನಗೆ ಮನೆಯಲ್ಲಿ ಹುಡುಗಿ ನೋಡಿದ್ದಾರೆ. ಇನ್ಯಾವತ್ತೂ ನನ್ನ ಮಾತನಾಡಿಸಬೇಡ. ಬಾಯ್ ಎಂದು ಹೇಳಿ ಅವಳ ಜೊತೆ ಸಂಪರ್ಕ ಕಡಿದುಕೊಂಡಿದ್ದ. ದಿನಗಳು ಉರುಳುತ್ತಿದ್ದವು. ತನ್ಮಯ್ ದೀಪಾಳಿಂದ ದೂರವಾಗಿ ತಿಂಗಳಾಗುತ್ತಾ ಬಂದಿತ್ತು. ಅದೊಂದು ದಿನ ತನ್ಮಯ್ ತನ್ನ ಬೈಕ್ನಲ್ಲಿ ಹೋಗುತ್ತಿದ್ದಾಗ ದೀಪಾ ಅವನ ಕಣ್ಣಿಗೆ ಕಾಣಿಸಿದಳು. ಮುದ್ದು ಮುದ್ದಾಗಿದ್ದ ಮುಖ ಯಾವೊಂದು ವಿಕಾರತೆಯೂ ಕಾಣಿಸಲಿಲ್ಲ. ಅವಳ ಪಕ್ಕನೆ ಬೈಕ್ ನಿಲ್ಲಿಸಿ ಆಶ್ಚರ್ಯದಿಂದ ಕಣ್ಣು ಬಾಯಿ ಬಿಟ್ಟಂತೆ ನೋಡತೊಡಗಿದ್ದ. ದೀಪಾಳಿಗೂ ಅವನನ್ನು ನೋಡಿ ಆಶ್ಚರ್ಯವಾಗಲಿಲ್ಲ. ಏನು ತನ್ಮಯ್ ಅವರೇ, ಯಾಕೆ ಹಾಗೆ ನೋಡ್ತಿದ್ದೀರಾ? ಫಸ್ಟ್ ಟೈಮ್ ನನ್ನ ನೋಡುವ ಹಾಗೆ ನೋಡ್ತಿದ್ದೀರಾ? ನಿನ್ನ ಮುಖ ಸರಿಯಾಗಿದೆಯಾ? ನಂಬೋಕೆ ಆಗ್ತಿಲ್ಲ. ಅಚ್ಚರಿಯಾಗಿತ್ತು ಅವನಿಗೆ. ನನ್ನ ಮುಖ ಸರಿಯಾಗೋಕೆ ಏನಾಗಿದೆ? ನಗುತ್ತಾ ಕೇಳಿದಳು. ಅವನಿಗೆ ಏನೂ ಅರ್ಥವಾಗಿರಲಿಲ್ಲ. ದೀಪಾ, ನನಗೇನು ಅರ್ಥವಾಗ್ತಿಲ್ಲ, ಸರಿಯಾಗಿ ಹೇಳಿ. ತನ್ಮಯ್ ಅವರೇ, ನಿಮ್ಮ ಪ್ರೀತಿ ಪರೀಕ್ಷೆ ಮಾಡಬೇಕಿತ್ತು, ಅದಕ್ಕೆ ಈ ನಾಟಕ ಮಾಡಿದ್ದು. 3 ದಿನ ಬೆಂಗಳೂರಲ್ಲಿ ಟ್ರೈನಿಂಗ್ ಇತ್ತು, ಅಲ್ಲಿಗೆ ಹೋಗಿದ್ದೆ. ನಿಮ್ಮ ಮೇಲೆ ನನಗೂ ಎಲ್ಲೋ ಒಂದು ಕಡೆ ಪ್ರೀತಿಯಾಗಿತ್ತು. ಆದರೆ ಅದನ್ನು ಒಪ್ಪಿಕೊಳ್ಳೋ ಮೊದಲು ನಿಮ್ಮನ್ನು ಪರೀಕ್ಷೆ ಮಾಡಬೇಕು ಅನ್ನಿಸಿತ್ತು. ಆದರೆ ಅದರಲ್ಲಿ ನೀವು ಫೇಲ್ ಆದ್ರಿ. ನೀವು ಆವತ್ತು ನನ್ನ ಸರಿಯಾಗಿ ನೋಡಿದರೆ ಗೊತ್ತಾಗ್ತಾಯಿತ್ತು. ಆದರೆ ನಿಮಗೆ ಅಷ್ಟೊಂದು ತಾಳ್ಮೆ ಇಲ್ಲ. ಕೊನೆಗೂ ನಿಮ್ಮ ನಿಜ ಬಣ್ಣ ಬಯಲಾಯಿತು. ಗುಣಕ್ಕಿಂತ ಬಣ್ಣನೇ ನಿಮಗೆ ಹೆಚ್ಚಾಯಿತು ಅಲ್ವಾ? ಪ್ರೀತಿ ಅಂದರೆ ಎರಡು ಹೃದಯಗಳ ಸಂಗಮ. ಆಸ್ತಿ, ಅಂತಸ್ತು, ರೂಪ ಯಾವುದೂ ಮುಖ್ಯವಾಗಲ್ಲ. ಎರಡು ನಿರ್ಮಲ ಮನಸ್ಸು ಬೇಕು, ಅದು ನಿಮಗೆ ಇಲ್ಲ. ನನ್ನ ಪವಿತ್ರ ಪ್ರೀತಿಗೆ ನೀವು ಖಂಡಿತ ಅರ್ಹರಲ್ಲ. ಇನ್ಮೇಲೆ ನಿಮ್ಮ ಜೊತೆ ಮಾತಾಡೋಕೆ ಏನೂ ಇಲ್ಲ. ಬಾಯ್. ಅವನಿಗೆ ಮಾತನಾಡಲು ಅವಕಾಶ ನೀಡದೆ ಅವನಿಗೆ ಬೆನ್ನು ತಿರುಗಿಸಿ ಹೊರಟೇ ಬಿಟ್ಟಿದ್ದಳು. ಅವಳ ಹೋದ ದಿಕ್ಕಿನತ್ತಲೇ ನೋಡುತ್ತಾ ಅವಾಕ್ಕಾಗಿ ನಿಂತೇ ಬಿಟ್ಟಿದ್ದ ತನ್ಮಯ್.